ಅಂತೆ ಮೊನ್ನೆ ತಾನೇ ಈ ಅಭಿವೃದ್ಧಿ ಬಗ್ಗೆ ಹೇಳಿದ್ದಾರೆ. ನಾವು ಹೇಳೋದು ಏನಂದರೆ, ನಮ್ಮ ಉನ್ನತ ಶಿಕ್ಷಣ ಸಚಿವರ ಆದೇಶದ ಮೇರೆಗೆ ಇದು ಆಡಳಿತ ವರ್ಗ, ನಗರಸಭೆ ಆಡಳಿತ ವರ್ಗ ಇದ್ದಾಗ, ಅಡ್ಮಿನಿಸ್ಟ್ರೇಷನ್ ಇದ್ದಾಗ ಇದೆಲ್ಲ ಆಗಿರೋ ಕೆಲಸ. ಇವಾಗ ಇದು 14-11-2024ರಲ್ಲಿ ಎಲ್ಲ ಇದಾಗಿ ಡಬಲ್ ರಸ್ತೆ ಓಟ್ ಕೆರೆಯಿಂದ ಹಿಡಿದು ಒಂದು, ಆಮೇಲೆ ಬಾಗೇಪಲ್ಲಿ ವೃತ್ತ, ಕೋಲಾರ ವೃತ್ತ, ಆಜಾದ್ ಚೌಕ್, ಈ ಮೂರು ಸೇರಿ ಈ ಕೆಲಸಗಳೆಲ್ಲ ಸೇರಿ ಇವಾಗ ಎಲ್ಲ ಅಪ್ರೂವಲ್ ಆಗಿದೆ. ನಾವು ಸಾರ್ವಜನಿಕರಿಗೆ ಯಾರಿಗೂ ನಾವು ತೊಂದರೆ ಕೊಡ್ತಾ ಇಲ್ಲ. ನಾವು ಸರ್ಕಾರದ ಆದೇಶದ ಮೇರೆಗೆ ಜಾಗ ನಿಮ್ಮ ಜಾಗ ಏನಿದೆ ನೀವು ಹಾಕೊಂಡು ನಮ್ಮ ಸರ್ಕಾರದಲ್ಲಿ ಏನಿದೆ ಅದು ಬಿಟ್ಕೊಡಿ. ನಿಮ್ಗೆ ಯಾರು ನಾವು ತೊಂದರೆ ಮಾಡಲ್ಲ. ಫುಟ್ಪಾತಲ್ಲಿ ಇವತ್ತು ಓಡಾಡೋಕ್ಕೆ ಆಗ್ತಾ ಇಲ್ಲ. ಗಾಡಿಗಳೇ ಸುಮಾರು 20 ಅಡಿ ರಸ್ತೆ ಇದ್ರೆ 10 ಅಡಿ ಮೇಲೆ ಗಾಡಿಗಳೇ ಆಕ್ರಮಿಸಿರ್ತದೆ. ಆದ್ದರಿಂದ ನಾವು ಪದೇ ಪದೇ ನಿಮ್ಮನ್ನು ವಿನಂತಿ ಮಾಡ್ತಾ ಇದ್ದೀವಿ, ನಿಮ್ಗೆ ಯಾರೂ ತೊಂದರೆ ಕೊಡಲ್ಲ ನಾವು. ನೀವು ದಯವಿಟ್ಟು ನಮ್ಮ ಜಾಗ ನಾವು ಬಿಟ್ಕೊಡಿ. ನಮ್ಮ ಅಭಿವೃದ್ಧಿ ಬಗ್ಗೆ ನಾವು ಅಷ್ಟೇ, ನಮ್ಮ ಅಭಿವೃದ್ಧಿ ಬಗ್ಗೆ ನೀವು ಮುಂದೆ ಮುಂದೆ ನೀವೇ ನೋಡ್ತೀರಾ ಏನು ನಡೀತದೆ ಅಂತ. ಇಷ್ಟೇ ಮಾತುಗಳಿಗೆ.
ಸರ್, ಈಗ
ಅದು ಅದು ಇದೇ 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 ಆದೇಶದ ಮೇಲೆ ಆ ಕೋಲಾರ ವೃತ್ತ, ಬಾಗೇಪಲ್ಲಿ ವೃತ್ತ, ಆದಾಯ ಚೌಕ ಎಲ್ಲ ಕೆಲಸ ಅಂದ್ರೆ ಏನು ನಮ್ಮ ನಗರಸಭೆ ಸೊತ್ತಿದೆಯೋ ಅದನ್ನು ಒತ್ತುವರಿ ಕ್ಲಿಯರ್ ಮಾಡಿ.
ಚೇಳೂರು ರೋಡ್ ಎಲ್ಲ ತೆಗಿಬೋದು. ಇಪ್ಪತ್ತು.